ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡ್ರಿ, ನಿಮ್ಗೆ 6-7 ದಿವ್ಸನೇ ಹಿಡ್ಕೊಂಡಾದರೂ ನಾನು ನಿಮ್ಗೆ ಹೇಳ್ಕೊತೆ ಬಂದೀನಿ ರೀ. ಒಂದು ಈ ನಮಗೆ ಮೊದಲೇ ಬರಗಾಲ ಸಮಯ, ಮತ್ತು ಇದ್ರೊಳಗೆ ನೀರು ಕಡಿಮೆ ಇದ್ದರೂ ನಮ್ಮ ಗಿಡಗಳು ತಡ್ಕೊಳ್ಳುವಂಥ ಶಕ್ತಿ ಬರಬೇಕು. ಅಂಥದ್ದೇನು ನಾವು ಔಷಧಿ ಯೂಸ್ ಮಾಡಿಕೊಂಡ್ರೆ ಈ ರೀತಿ ನಮ್ಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ತೊಂದರೆ ಆಗಬಾರ್ದು ತಿಳ್ಕೊಂಡೆ ನಾವು ಒಂದು ಔಷಧಿಯನ್ನು ಕಂಪ್ನಿಯವ್ರ ಕಡೆಯಿಂದ ತರಿಸ್ಕೊಂಡು ಯೂಸ್ ಮಾಡ್ಕೊಂಡಿವ್ರಿ. ಈಗ ಸದ್ಯಕ್ಕೆ ನೋಡ್ರಿ, ನಾ ಆಕಾಶವಾಣಿಗೆ ಹೋದಕ್ರಾದರೂ ಅಲ್ಲೇ ಆದರೂ ಹೇಳಿದ್ದೆ ರೀ. ಮತ್ತು ಆ ಸರ್ಗಳಿಗೂ ನಾ ಅಲ್ಲಿರುವಂಥ ಆಕಾಶವಾಣಿ ಒಳಗಿರುವಂಥ ಅವ್ರಿಗೂ ಹೇಳಿದ್ದೆ ರೀ, ಇದು ಭಾಳ ಒಳ್ಳೆಯ ಔಷಧ ಅದ ರೀ, ನಾ ಯೂಸ್ ಮಾಡ್ಕೊಂಡೀನಿ, ಭಾಳ ಕರೆಕ್ಟ್ ರಿಸಲ್ಟ್ ಅದ ಇದು. ಇದ್ರ ಬಗ್ಗೆ ಭಾಳ ಒಂದು ಔಷಧ ಒಂದು ಅದ, ವರ್ಕನು 7-8 ಥರ ವರ್ಕ್ ಮಾಡ್ತದೆ ಇದು. ಇದು ಆರ್ಗ್ಯಾನಿಕ್ ಬೇಸ್ಡ್ ಅದ ರೀ, ಇದು ಕೆಮಿಕಲ್ಸ್ ಅಲ್ಲ ಅಂತೇಳಿ ನಾ ಡಿಟೇಲಾಗಿ ಅವ್ರಿಗೆ ಹೇಳಿದೆ ರೀ. ಇಲ್ಲ ಚಲೋ ಅದ ಮಾಡ್ಕೋರಿ ಅಂತಂದರು. ಮತ್ತು ನಾ ಈಗ ಸಾಕಷ್ಟು ಜನ ರೈತರಿಗೆ ಈಗ ಸದ್ಯಕ್ಕೆ ನನಗೆ ಚಾಟ್ ಕಳಿಸ್ರಿ ಕಳಿಸ್ರಿ ಅಂತ ಫೋನ್ ಮಾಡಿದವ್ರಿಗೆ ಎಲ್ರಿಗೂ ಕಳ್ಸೀನಿ ರೀ. ನಾ ಕಂಪಲ್ಸರಿ ನನ್ನ ಚಾಟ್ ಒಳಗೆ ಇದು ನಾ ಯೂಸ್ ಮಾಡ್ಕೊಂಡೀನಿ ರೀ. ಸದ್ಯಕ್ಕೆ ಯೂಸ್ ಮಾಡ್ಕೊಂಡು ನನಗೆ ರಿಸಲ್ಟ್ ಆಗ್ಯದ. ನಾ ಫಸ್ಟ್ ಟೈಮ್ ಏನು ಮಾಡಿದೆ ರೀ, ನಾನು ನಿಂಬೆ ಗಿಡ ಅದ ಅಂತ ಹೇಳಿನಲ್ಲ ರೀ, 18 ನಿಂಬೆ ಗಿಡ, 18 ನಿಂಬೆ ಗಿಡಕ್ಕೆ ಇದು ನಾ ಯೂಸ್ ಮಾಡ್ಕೊಂಡೆ ರೀ. ಇದು ನೋಡ್ರಿ, ನಾ 18 ನಿಂಬೆ ಗಿಡಕ್ಕೆ ಮೊದಲು ನೀರು ಬಿಡ್ತಿದ್ದೆ ರೀ. ಪ್ರತಿ 4 ದಿವ್ಸಕ್ಕೊಮ್ಮೆ ನೀರು ಬಿಡ್ಕೊಂತ ಹೋಗ್ತಿದ್ದೆ ರೀ. ಯಾಕೆ 4 ದಿವ್ಸಕ್ಕೊಮ್ಮೆ ನೀರು ಬಿಡ್ತಿದ್ದೆ ಅಂದ್ರೆ, 4ನೇ ದಿವ್ಸಿಗೆ ಫುಲ್ ಗಿಡ ಬಾಡ್ದಂಗೆ ಇರ್ತೀವಿ ನಮ್ಮ. ಬಾಡ್ದಂಗಾಗಿ ನೀರಿದು ಬಿಟ್ಟರೆ ನೀರು ಬೀಳ್ಲಾಗತ್ತ ಗಿಡ ತನ್ಸೂರಂಗೆ, ನೀರು ಬೀಳ್ಲಾಗತ್ತ ಗಿಡ ಅನ್ನೋರಂಗೆ ಮುಖ ಮಾಡ್ಕೊಂಡಿರ್ತಿತ್ತು. ಈಗ ಏನಾಗ್ಬಿಡ್ತು ರೀ, ನಾ 6 ದಿವಸ ಐತ್ರಿ ಇವತ್ತಿಗೆ ನೀರು ಬಿಟ್ಟು. ನಾ 6 ದಿವಸ ಆಯ್ತು, ಇನ್ನೂವರೆಗೂ ನೀರು ಗಿಡ ಮುಖ ಬಾಡ್ದಂಗಾಗಲಿ ಯಾವುದೇ ರೀತಿಯಂಥ ಸೈಡ್ ಎಫೆಕ್ಟಿವ್ ಆಗಲಿ ಇಲ್ಲ. ಈಗ ನಂದೇನಾದ್ರಿ ಗಿಡ ಹಚ್ಚ ಹಸಿರದು, ಭಾಳ ಹಸಿರಾಗಿ ಬಿಟ್ಟದ್ರಿ. ಈಗ ಸ್ವಲ್ಪ ನೀರು ಕಡಿಮೆ ಇದ್ದಾಕ್ರೆ ಹೆಂಗೆ ತಪ್ಪಲು ಹಳದಿ ಆಗಂಗಿಲ್ಲ ರೀ, ಆ ರೀತಿ ಇತ್ತು ನನ್ನ ನಿಂಬೆ ಗಿಡ, ಹಚ್ಚ ಹಸಿರಾಗ್ಯದ. ಆಮೇಲೆ ನನ್ನ ಕಾಳುನು ಸ್ವಲ್ಪ ಸೈನಿಂಗ ಬೋರ್ ಬಂಗೆ ಸೈಜ್ ಆಗಾಕತ್ತದ ರೀ. ಯಾಕಂತಂದ್ರೆ ಅಷ್ಟು ಜಲ್ದಿ ಅಲ್ಲಿರುವಂಥ ಸೂಕ್ಷ್ಮ ಪೋಷಕಾಂಶಗಳನ್ನು ಅಥವಾ ಅಲ್ಲಿರುವಂಥ ಬೇರಿಗೆ ಆ್ಯಕ್ಟಿವ್ ಕೆಲಸ ಕೊಟ್ಟು ಏನು ಮಾಡಿಬಿಟ್ಟದ, ಗಿಡಕ್ಕೆ ಆಹಾರ ಸಪ್ಲೈ ಮಾಡಿಬಿಟ್ಟದ. ಹಾಗಾಗಿ ನನಗೇನದ ಜಾಸ್ತಿ ಅದು ಜಾಸ್ತಿ ತಂಪು ಹಿಡ್ಕೊಂಡು ಬಿಟ್ಟದ. ಈಗ ನೋಡ್ರಿ, ಇದೇ ರೀ ನಾ ಯೂಸ್ ಮಾಡಿದಂಥ ಔಷಧ ಸಾಯಿಲ್ ಸಮೃದ್ಧಿ. ಇದೇನು ಭಾಳ ಕಾಸ್ಟ್ಲಿ ಅಂತೂ ಅಲ್ರಿ, ಚೀಪ್ ರೇಟೇ ಅದ. ಇದನ್ನೇನು ಮಾಡಿದೆ ರೀ ನಾ, ಈಗ ಸದ್ಯಕ್ಕೆ ನಾವು ಅಗತಿ ಮಾಡಿಸ್ತೀವಿ ರೀ, ಲೇಬರ್ನ ಹಚ್ಚಿಸಿ ಅಗತಿ ಮಾಡಿಸ್ತೀವಿ. ಅದ್ರ ಖರ್ಚ ವೆಚ್ಚ ಎಲ್ಲ ನಿಮ್ಗೆ ಎಷ್ಟು ಹೋಗ್ತದೆ ಅನ್ನೋದು ಗೊತ್ತೇ ಅದ, ಇಲ್ಲೇನೆ ರಿಪೀಟ್ ಮಾಡಿ ಹೇಳೋ ಅವಶ್ಯಕತೆ ಇಲ್ಲ ರೀ. ಇದು ಅಲ್ಲಿ ಕೆಲವೊಂದಿಷ್ಟು ಬೇರುಗಳು ಕಟ್ಟಾತವು ನಮ್ಮ ದ್ರಾಕ್ಷಿ ಗಿಡದಾಗಲಿ ಅಥವಾ ನಿಂಬೆ ಗಿಡದಾಗಲಿ ಮತ್ತು ಯಾವ್ಯಾವುದೇ ಬೆಳೆ, ಇದು ಒಂದೇ ಬೆಳೆಗಂತೂ ಬರಂಗಿಲ್ಲ ರೀ, ಇದು ಎಲ್ಲ ಬೆಳೆ ಮೆಣಸಿನ ಗಿಡ ಹಿಡ್ಕೊಂಡು ಎಲ್ಲ ಬೆಳೆಗೂ ಯೂಸ್ ಆಗ್ತದೆ ಇದು. ಯಾಕಂದ್ರೆ ತಂಪು ನೀರಿನ ತಂಪು ಹಿಡ್ಕೋತಂದ್ರೆ ಮತ್ತು ಎಲ್ಲ ಬೆಳೆಗೆ ನಮ್ಗೆ ಯೂಸ್ ಆಗೋದೇ ಇಲ್ಲ ರೀ. ಹಾಗಾಗಿ ಏನದ, ನಾವು ಇದು ಅಗತಿ ಮಾಡಿಸ್ದಂಗೆ ರೀ.
ಒಂದು ಬೇರು ಕಟ್ಟಾಲಾರ್ದೆ, ಮಣ್ಣಿನ ಏನೂ ಮಾಡಲಾರ್ದೆ ತನ್ನಿಂದ ತಾನೇ ನಾವು ಅಗತಿ ಮಾಡಿಸ್ದಂಗೆ. ಇದು ನೋಡ್ರಿ, ಒಂದು ಎಕರೆಗೆ 50 ಗ್ರಾಮ್ ಯೂಸ್ ಮಾಡ್ಕೋಬೇಕು ನಾವು. 50 ಗ್ರಾಮ್ ಯೂಸ್ ಮಾಡ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ, ಕರೆಕ್ಟ್ ನಮಗೆ ರಿಸಲ್ಟ್ ಕೊಟ್ಟು ಬಿಡ್ತದೆ. ಇದು ಮಣ್ಣಿನ ತೇವಾಂಶ ಜಾಸ್ತಿ ಇಟ್ಕೋತದೆ. ಮತ್ತು ತೇವಾಂಶ ಜಾಸ್ತಿ ಇಟ್ಕೋತಾನೆ ಕೆಲವೊಂದು ಜಲ್ ಔಷಧಿಗಳು ಅದಾವಲ್ರಿ, ನೀರನ್ನು ಹಿಡಿದಿಟ್ಕೊಂಡು ಗಿಡಕ್ಕೆ ಬೇಕಾದ್ರೆ ಕೊಡ್ತಾವ. ಹಂಗೆ ಆ ಮಾಡಲ್ದಾಗೂ ಅಲ್ರಿ ಇದು. ಇದೊಂಥರ ಡಿಫ್ರೆಂಟ್ ಔಷಧಿ ಇದು. ಹಾಗಾಗಿ ಇದು ಏನಾಗ್ಬಿಟ್ಟದ, ನಮ್ಗೆ ನೀರನ್ನು ತೇವಾಂಶ ಹಿಡಿದಿಟ್ಕೋತದ, ಬಿಸಿಲಿಗೆ ಆವಿ ಆಗ್ಲಾರ್ದಂಗೆ ನೋಡ್ಕೊತದ. ಬಿಸಿಲಿಗೆ ಒಟ್ಟು ಆವಿ ಆಗ್ಬಿಡಂಗಿಲ್ಲ ರೀ. ಆಮೇಲೆ ನಾವು ಈಗ ಕರೆಂಟ್ ಅಂತೂ ನಮ್ಮ ಪ್ರತಿ ವಾರ ಟೈಮಿಂಗ್ ಚೇಂಜ್ ಅನ್ಕೊಂತ ಹೋಗಿಬಿಡ್ತಾವೆ. ಒಳಗೊಮ್ಮೆ 1 ಗಂಟೆಗೆ ನೀರು ಬಿಟ್ಟಿರ್ತೀವಿ, ಬಿಸಿಲು ಟೈಮ್ ನೆಲ ಒಣಗಿ ಹೋಗಿರ್ತದೆ. ನಾವು ನೀರು ಬಿಡ್ತೀವಿ, ಒಂದು 10 ಬೇಡ ಒಂದು ತಾಸು ಒಳಗೆ ಏನಾಗಿರ್ತದೆ, ಮ್ಯಾಲಿಂದ ಒಂದು ಸಣ್ಣ ಪ್ರಮಾಣದಾಗ ಒಟ್ಟು ಆವಿಯಾಗಿ ನೀರು ಹೊತ್ತು ಮುಣಗೋದ್ರಾಗ ಉದುರು ಮಣ್ಣಾಗಿಬಿಟ್ಟಿರ್ತದೆ. ಇದು ಸಾಧ್ಯನೇ ಇಲ್ಲರಿ, ಒಟ್ಟು ಉದುರು ಆಗ್ಬಿಡಂಗಿಲ್ಲ. ಇದು ನೀರನ್ನು ಹಿಡಿದಿಟ್ಕೊಂತದ, ಗಿಡಕ್ಕೆ ಎಷ್ಟು ನೀರು ಬೇಕು ಅಟನ್ನು ಸಪ್ಲೈ ಮಾಡ್ಕೊತದೆ ರೀ. ಇನ್ನೊಂದು ಇದ್ರದ್ದು ಭಾಳ ಮೇನ್ ಇಂಪಾರ್ಟೆಂಟ್ ಇದ್ರ ಕೆಲಸ ಏನಂದ್ರೆ, ನೀರನ್ನು ಯದ್ವಾ ತದ್ವಾ ಹೋಗ್ಬಿಡಂಗಿಲ್ಲ ರೀ. ಅದು ಯಾವ ಕಡೆ ಬೇರದಲ್ಲ ಆ ಕಡೆ ನೀರನ್ನು ಮುಖ ಮಾಡಿಸಿ ಬಿಡ್ತದೆ ಇದು. ಆ ಬೇರಿನ ಮುಖಾಂತರ ಹೋಗಿಬಿಡ್ತದೆ. ಈಗ ಗಿಡಕ್ಕೆ ಏನಾದ್ರಿ ಒಳಗೊಂದು ಒಂದು ಟೈಮ್ದಾಗ ನಾವು ರೂಟ್ ಹೆಚ್ಚು ಕಡಿಮೆ ಆಗಿ ರೂಟ್ ಕೆಲಸ ಬಿಟ್ಟು ಬಿಡ್ತದೆ. ಅಂಥ ಟೈಮ್ದಾಗ ಇಂಪಾರ್ಟೆಂಟ್ ಕೆಲಸ ರೀ ಇದ್ರದ್ದು. ಇದನ್ನು ರೂಟನ್ನು ಕೆಲಸ ಬಿಡೋದು ಬಿಡೋಂಗಿಲ್ಲ. ಕೆಲವೊಂದು ರೂಟ್ಗಳು ಕೆಲಸ ಬಿಡ್ತೀವಂದ್ರೆ ಏನು ಮಾಡಿಬಿಡ್ತದೆ, ಗಿಡಕ್ಕೆ ಆಹಾರ ಸಪ್ಲೈ ಕಡಿಮೆ ಆಗಿಬಿಡ್ತದೆ. ಇದು ಅದು ಆ ಟೈಮ್ದಾಗ ಇದೇನು ಮಾಡಿಬಿಡ್ತದೆ, ನೀರನ್ನು ಏನು ಮಾಡಿಬಿಡ್ತದೆ, ಸ್ವಲ್ಪ ಬೇಗ ರೂಟ್ ಕೆಲಸ ಬಿಡ್ತಂದ್ರೆ ನೀರು ಅದು ಸ್ಟಾಪ್, ನೀರು ಹೀರ್ಕೊಳ್ಳಂಗಿಲ್ಲ, ನೀರು ಮುಂದಕ್ಕೆ ಹೋಯ್ತದಲ್ಲ. ಮುಂದಕ್ಕೆ ಹೋಗೋ ಟೈಮ್ದಾಗ ಇದನ್ನು ಇದೇನದಲ್ರಿ ಸಾಯಿಲ್ ಸಮೃದ್ಧಿ, ಇದು ಆ ನೀರಿನ ಜೊತೆ ಮುಂದೆ ಹೋಗಿಬಿಡ್ತದೆ. ಮುಂದೆ ಹೋಯ್ತಂದ್ರೆ ಅಲ್ಲಿ ಬೇರು ಬಿಡ್ಕೊಂತದ ಆಟೋಮೆಟಿಕ್. ಬಿಳಿ ಬೇರು ಬಿಡ್ತಂದ್ರೆ ಅಲ್ಲಿ ಇದ್ದಂಥ ಪೋಷಕಾಂಶಗಳಾಗಲಿ, ಅಲ್ಲಿದ್ದಂಥ ಒಂದು ಅವು ಇದು ನಾವು ಕೆಲವೊಂದು ಗೊಬ್ಬರಗಳು ಕೊಟ್ಟಿರ್ತಾವೆ, ಗೊಬ್ಬರಗಳಾಗಲಿ, ಭೂಮಿಯಲ್ಲಿರುವಂಥ ಪೋಷಕಾಂಶಗಳಾಗಲಿ ಎಲ್ಲವನ್ನು ಗಿಡಕ್ಕೆ ಡೈರೆಕ್ಟಾಗಿ ಅಪ್ಟೇಕ್ ಮಾಡಿಬಿಡ್ತದೆ. ನಮ್ಮ ಗಿಡಕ್ಕೆ ಬೇರು ಕೆಲಸ ಬಿಟ್ಟದಂದು, ಬೇರು ಕೆಲಸ ಬಿಟ್ಟ ನಂತರ ಆಮೇಲೆ ಇದೇನೋ ನಮ್ಮ ಗಿಡಕ್ಕೆ ಎಫೆಕ್ಟಿವ್ ಆಗ್ಯದ ಅಂತೇಳಿ ನಾವೇನು ಮಾಡ್ತೀವಿ ರೀ, ಆವಾಗ ಬೇರೆ ಕೆಲಸ ಬಿಟ್ಟದಂದು ಬೇರಿನ ಕೆಲಸ ಮಾಡಿಸಿ ಮತ್ತೆ ಗಿಡಕ್ಕೆ ಬೆಳೆಸ್ಬೇಕಂದ್ರೆ ನಮ್ಮ ಖರ್ಚು ಹೋಗ್ತದ, ವಿತ್ ಟೈಮು ಹೋಗ್ತದೆ. ಹಂಗಿದ್ರೆ ಟೈಮ್ ಹೋಗಿ ಕೊಡಂಗಿಲ್ಲ ರೀ. ಬೇರೆ ಕೆಲಸ ಬಿಡ್ತಂದ್ರೆ ನೀರು ಮುಂದೆ ಹೋಗ್ಲಿಕ್ಕೆ ಚಾಲು ಮಾಡ್ತದೆ. ಯಾಕಂದ್ರೆ ಆ ಬೇರೆ ಹೀರ್ಕೊಳ್ಳಂಗಿಲ್ಲ. ಮುಂದೆ ಹೋಯ್ತಂದ್ರೆ ಆಟೋಮೆಟಿಕ್ ಈ ಜಲ್ ಇದು ಏನದ ನಮ್ಮದು ಸಾಯಿಲ್ ಸಮೃದ್ಧಿ ಅದ್ರ ಜೊತೆ ಸಪ್ಲೈ ಆಗಿಬಿಡ್ತದೆ. ಸಪ್ಲೈ ಆಯ್ತಂದ್ರೆ ಆನ್ the spot ನೆಲನ ಮೃದು ಮಾಡ್ತದೆ. ಮೃದು ಮಾಡ್ತಂದ್ರೆ ಆಟೋಮೆಟಿಕ್ ಏನದ ಅಲ್ಲಿ ಬಿಳಿ ಬೇರು ಉಟ್ಕೊಂತದೆ. ಬಿಳಿ ಬೇರು ಉಟ್ಕೋತಂದ್ರೆ ಅಲ್ಲಿದ್ದಂಥ ಎಲ್ಲ ಪೋಷಕಾಂಶಗಳನ್ನು ತಕ್ಕೊಂಡು ಗಿಡಕ್ಕೆ ಸಪ್ಲೈ ಕೊಟ್ಬಿಡ್ತದೆ. ನಮಗೆಲ್ಲಿ ಗಿಡಕ್ಕೆ ಬೇರಿನ ಕೆಲಸ ಹೋಗಿ ಗಿಡ ಸ್ಟಾಪ್ ಆಗ ಕೆಲಸ ಎಲ್ಲಿ ಬರ್ತದೆ ರೀ, ಅದಕ್ಕೆ ಕೆಲಸ ಆಗ್ಬಿಡಂಗಿಲ್ಲ ಇದು. ಹಾಗಾಗಿ ಏನದ ಇದು ಭಾಳಷ್ಟು ಅನುಕೂಲ ಅದ ರೀ.
ಈ ರೀತಿ ಕಾಳು ಏನದ ಫುಲ್ ನೀರಾಗಿ ಸ್ವಲ್ಪ ಗುಂಡ ಸಾಬುದಾಣಿ ಕಾಳು ಹೆಂಗೆ ಕರಗಿಸ್ತೇವಲ್ಲ ರೀ, ಆ ರೀತಿ ಆಗ್ತದೆ. ಇದು ಮುಂದೆ ನೀವು ಫುಲ್ ನೀರಾಗಿ ಕನ್ವರ್ಟ್ ಆಗಿಬಿಡ್ತದೆ. ಈಗ ನಾವು ಇದು ಎಲ್ಲಿ ತರಿಸ್ಕೊಂಡೆ ಅಂದ್ರೆ ಅನಿಲ್ ಅಂತ ಹೇಳ್ರಿ ಅವರು. ನಮ್ಗೆ ಹಿಂಗೆ ಪರಿಚಯ. ಅವ್ರು ಏನದ ಇದ್ರ ಬಗ್ಗೆ ಡಿಟೇಲಾಗಿ ಹೇಳಿದ್ರಿ. ಅವ್ರಿಗೆ ಹೇಳಿ ಯೂಸ್ ಮಾಡಿರಿ, ಮೊದಲೇ ನಿಮ್ಮ ಏರಿಯಾದಾಗ ನೀರು ಕಡಿಮೆ ಅದಾವ, ನಾ ಎಲ್ಲರಿಗೆ ಇದನ್ನೇ ಹೇಳೀನಿ ಅಂತಂದ್ರಿ ಅವರು. ಹೇಳೋಣ, ಅವ್ರ ಹೆಸ್ರು ಅನಿಲ್ ಅಂತ ಹೇಳ್ರಿ. ಅವ್ರ ನಂಬರ್ ಇಲ್ಲಿ ಸೈಡಿಗೆ ಬರ್ತದೆ, ಆ ನಂಬರ್ನ ಫೋನ್ ಮಾಡಿರಿ. ಫೋನ್ ಮಾಡಿ ಎಲ್ಲಿ ಸಿಗ್ತದೆ ಏನು ವಿಚಾರಿಸ್ಕೋರಿ. ನಾವು ಎಲ್ಲಿ vijayapur ಸಿಗ್ತದೆ ಅಂತಂದಾರೆ, ಮತ್ತು ಯಾರು ಅಂಗಡ್ಯಾಗ ಅದ ಅನ್ನೋದು ಗೊತ್ತಿಲ್ಲ ರೀ. ಮತ್ತು ಇದು ಎಲ್ಲಿ ಸಿಗ್ತದೆ ಅನ್ನೋದು ಈ ನಂಬರಿಗೆ ಫೋನ್ ಮಾಡಿ ನೀವು ವಿಚಾರಿಸ್ಕೋರಿ. ಇದೇನದ ನಾವು 1 ಎಕರೆಗೆ ನೋಡ್ರಿ 50 ಗ್ರಾಮ್ ಇದು ನಾವು ಚಾಟ್ನಿಕ್ಕಿಂತ ಮೊದಲು ಯೂಸ್ ಮಾಡ್ಕೊಂಡಿವ್ರಿ. ಈ ಚಾಟ್ನಿಕ್ಕಿಂತ ಮೊದಲು ಇದನ್ನು ನಾವು ಯೂಸ್ ಮಾಡ್ಕೊಂಡಿವ್ರಿ. ಮತ್ತು ಇದು ಚಾಟ್ನಿ ಆದ ಬಳಿಕ ಒಂದು 10-15 ದಿವ್ಸಿನ ತನಕ ನಾವು ಯೂಸ್ ಮಾಡ್ಕೋಬೋದು ರೀ ಇದು. ಯಾಕಂತಂದ್ರೆ ನಾವು ಮುಂದೆನೇ ಚಿಗದೆ ನಮ್ಮದು ಪ್ಲಾಟ ಮುಂದೆ 10-15 ದಿವಸ ಹಿಡ್ಕೊಂಡೆ ಮುಂದೆ ಚಿಗಿತಿರ್ತದೆ. ಹಾಗಾಗಿ ಇದು ಅವಾಗ ಯೂಸ್ ಮಾಡಿಕೊಂಡ್ರು ಭಾಳ ಅನುಕೂಲ ಅದ ರೀ. ಭಾಳಷ್ಟು ತಂಪು ಹಿಡ್ಕೊಳ್ಳುವಂಥ ಒಂದು ಇದು ಇದು. ನಾನು ನಿಮ್ಗೆ ಹೇಳಿನಲ್ರಿ, 52 ತಾಸಿನಾಗೆ ನೀರು ಬೆಳೆದೀನಿ ರೀ, ಬೆಳೆದೀನಿ ದ್ರಾಕ್ಷಿ 52 ತಾಸು ನೀರು ಬಿಟ್ಟು ದ್ರಾಕ್ಷಿ ಬೆಳೆದೀನಿ ರೀ ಅಂತ ನಿಮ್ಗೆ ನಾ ಸಾಕಷ್ಟು ಬಾರಿ ಹೇಳೀನಿ ರೀ, ಸಾಕಷ್ಟು ವಿಡಿಯೋದಾಗೂ ತೋರ್ಸೀನಿ. ಆದ್ರೆ ಏನದ ಅದಕ್ಕೆ ಇಂಥವೇ ನಾ ಕೆಲವೊಂದು ಔಷಧಗಳನ್ನು ಯೂಸ್ ಮಾಡ್ಕೊಂಡೀನಿ. ಇಂಥ ಡ್ರಿಪ್ ಮುಖಾಂತರ ಕೊಡೋದ್ರಿಂದ ನನಗೆ ಅಟ್ಟೆ ನೀರಿನ ಒಳಗೆ ನನ್ನ ಬೆಳೆ ಬರ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ನಾರ್ಮಲ್ ಎಲ್ಲರೂ 5.5-6 ಟನ್, 5.5-6 ಟನ್ 2 ಎಕರೆಗೆ ಬೆಳಿತಾರೆ ರೀ. ನಾ 5 ಟನ್ ಪರ್ಫೆಕ್ಟಾಗಿ ಬೆಳೆದೀನಿ, ಜಾಸ್ತಿ ಏನು ಬೆಳೆದಿಲ್ಲ ರೀ, ಕಡಿಮೆ ಬೆಳೆದಿಲ್ಲ. ಆದರೆ ಇದು ಏನಾಗಿಬಿಟ್ಟದ ನನಗೆ ಕಡಿಮೆ ನೀರು ಅಲ್ರಿ, ಕಡಿಮೆ ನೀರು ಅಂದ ಬಳಿಕ ಖರ್ಚು ಕಡಿಮೆ ಆಗ್ಯದ ನಂದು. ಹಾಗಾಗಿ ನನಗಿದು ಲಾಭ ಅನಿಸಿಬಿಟ್ಟದ. ಇನ್ನೇನದ ಮತ್ತು ನಾ ನಿಂಬೆ ಗಿಡದಾಗ ಇದು ಪ್ರಯೋಗ ಮಾಡೀನಂತ ಹೇಳಿದೆ ರೀ. ನಾ ದ್ರಾಕ್ಷಿಗೆ ಏನದು ಈಗ ಆಲ್ರೆಡಿ ಯೂಸ್ ಮಾಡ್ಕೋಬೇಕಂತ ಪ್ಲ್ಯಾನ್ ಹಾಕ್ಕೊಂಡೀನಿ. ಈಗ ಸದ್ಯಕ್ಕೆ ನೋಡ್ರಿ, ನಾ ಎಪ್ರಿಲ್ 10ನೇ ತಾರೀಕಿಗೆ ಚಾಟ್ನಿ ಮಾಡ್ಬೇಕನ್ನೋ ಒಂದು ಪ್ಲ್ಯಾನ್ ಐತಿ ನಂದು. ಅದಕ್ಕೆ ನಾ 4-5 ದಿವಸ ಅಡ್ವಾನ್ಸೇ ಬಿಟ್ಕೋಬೇಕನ್ನೋ ಒಂದು ಪ್ಲ್ಯಾನ್ ಅದ. ಯಾಕಂತಂದ್ರೆ ನೀರನ್ನು ನಾವು ತೇವಾಂಶವಾಗಿ ಇಟ್ಕೊಂಡೇವಂದ್ರೆ ನಮ್ಮ ಗಿಡ ತಾನೇ ಆಟೋಮೆಟಿಕ್ಕಾಗಿ ಜಲ್ದಿ ಹೊಡಿತದೆ ಅಂತೇಳಿ ನಾವು ಈ ಪ್ಲ್ಯಾನ್ ಹಾಕ್ಕೊಂಡಿವ್ರಿ. ನಾವು ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣಂತ. ನಮಸ್ಕಾರ.